ಹಾಯ್ ಹೆಲೋ ಸ್ಟೂಡೆಂಟ್ಸ್ ವೆಲ್ಕಮ್ ಬ್ಯಾಕ್ ಟು ಕುಣ್ಬಿ ಬ್ರದರ್ಸ್ ಎಜುಕೇಶ್ನಲ್ ಚಾನಲ್ ವಿದ್ಯಾರ್ಥಿಗಳೇ ಈ ಒಂದು ವಿಡಿಯೋದಲ್ಲಿ ಮುರಾರ್ಜಿ ದೇಸಾಯಿ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಪೂರ್ವ ತಯಾರಿ ಎರಡು ಸಾವಿರದ ಇಪ್ಪತ್ತೈದು ಇಂಗ್ಲೀಷ್ ಮಾಡೆಲ್ ಕ್ವೆಶನ್ಸ್ಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಹಾಗಾದರೆ ಫಸ್ಟ್ ಕ್ವಶನ್ ನೋಡ್ರಿ ಈ ಥರ ಇದೆ ಬೂವನ್ ಈಡ್ಸ್ ಮ್ಯಾಂಗೊ ದ ಅಂಡರ್ಲೈನ್ಡ್ ವರ್ಡ್ ಆಪ್ಷನ್ ಎ ಪ್ರನೌನ್ ಬಿ ನೌನ್ ಸಿ ವರ್ಬ್ ಡಿ ನನ್ ಆಫ್ ದಿಸ್ ಅಂತ ಇದೆ ಇಲ್ಲಿ ಭುವನ್ ಅನ್ನೋದು ಏನಾಗಿದೆ ಅಂತ ಕೇಳ್ತಿದ್ದಾರೆ ಅಂದರೆ ನಾಮಪದ ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಭುವನ್ ಅಂದರೆ ಏನಂತ ಕೇಳ್ತಿದ್ದಾರೆ ಅದು ಭುವನ್ ಅನ್ನೋದು ಒಂದು ಹೆಸರಾಗಿದೆ ಸೊ ಹಾಗಾಗಿ ನೌನ್ ಆಗ್ತದೆ ನೌನ್ ಅಂದರೆ ನಾಮಪದ ಅಂತ ಅರ್ಥ ಸೊ ಹಾಗಾಗಿ ಆಪ್ಷನ್ ಬಿ ರೈಟ್ ಆನ್ಸರ್ ಫಸ್ಟ್ ಕ್ವಶನಿಗೆ ಆಪ್ಷನ್ ಬಿ ನೌನ್ ರೈಟ್ ಆನ್ಸರ್ ದೆನ್ ನೆಕ್ಸ್ಟ್ ಕ್ವೆಶನ್ ಹೀ ಈಸ್ ಡ್ಯಾಶ್ ಗಾರ್ಡನ್ ಆಪ್ಷನ್ ಎ ಇನ್ ಬಿ ಆನ್ ఫ్ డి హీస్ అట్ గార్డన్ ఆప్షన్ డి రైట్ ఆన్సర్ థర్డ్ క్వశ్చన్ ప్లూరల్ ఫార్మ్ ఆప్ మ్యాచ్ ఈస్ మ్యాచ్ బహువచ్చన రూప ఏ మ్యాథ్స్ ఇ స్పెలింగ్ నోడ స్పెలింగ్ నోడ ఆప్షన్ బి మ్యాచ్ మ్యాచెస్ ఆప్షన్ బి రైట్ ఆన్సర్ ఓకే దెన్ నెక్స్ట్ క్వశ్చన్ క్వశ్చన్ నంబర్ ఫోర్ చైంజ్ ద జెండర్ ఆఫ్ హస్బెండ్ హస్బెండ్ ಜ ಚೇಂಜ್ ಜೆಂಡರನ್ನು ಚೇಂಜ್ ಮಾಡಿ ಹೇಳಬೇಕು ಆಪ್ಷನ್ ಎ ಹಸ್ಬೆಂಡ್ಸ್ ವೈಫ್ ಮದರ್ ನನ್ ಆಫ್ ದಿಸ್ ಅಂತ ಇದೆ ಹಸ್ಬೆಂಡ್ ಏನಾಗುತ್ತೆ ವೈಫ್ ಆಗತ್ತೆ ಗಂಡ ಹೆಂಡತಿ ಆಪ್ಷನ್ ಬಿ ರೈಟ್ ಆನ್ಸರ್ ವೈಫ್ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವಶನ್ ಕ್ವಶನ್ ನಂಬರ್ ಫೈವ್ ಗಿವ್ ಒನ್ ವರ್ಡ್ ಆ ಪರ್ಸನ್ ಅನೇಬಲ್ ಟು ಸ್ಪೀಕ್ ಅಂದರೆ ಹತ್ರ ಮಾತು ಇರುವಂಥ ವ್ಯಕ್ತಿಗೆ ಏನಂತಾರೆ ಆ ಪರ್ಸನ್ ಅನೇಬಲ್ ಟು ಸ್ಪೀಕ್ ಆಪ್ಷನ್ ಎ ಡಂಪ್ ಬಿ ಡಿಫ್ സി ബ്ലൈൻഡ് ഡി നൻ ആഫ് ദീസ് അത് സോ ഇത് സരിയ ഉത്തര ആപ്ഷൻ എ ഡു എം ബി ആപ്ഷൻ എ റൈറ്റ് ആൻസർ നെക്സ്റ്റ് കൊസ്ൻ ക്വശൻ നമ്പർ സിക്സ് പുട്ടു സുട്ടേബൽ ആർട്ടിക്കൽ ഐ റീഡ് ഡാഷ് നവെൽ ആർട്ടിക്കൽ അതേനോ ഉപസർഗ്യയകളു ഐ രീഡ് ഡാഷ് നവെൽ ആപ്ഷൻ എ എ ബി എൻ സി ദ ഫ് ഫ്രാം അതെ സോ ഇത് സരിയ ഉത്തര ആപ്ഷൻ എ ಎ ರೈಟ್ ಆನ್ಸರ್ ಫುಟ್ ಸೂಟೇಬಲ್ ಆರ್ಟಿಕಲ್ ಐ ರೀಡ್ ಎ ನೋವೆಲ್ ಆಪ್ಷನ್ ಎ ರೈಟ್ ಆನ್ಸರ್ ರೈಟ್ ದ ಪಾಸ್ಟೆನ್ಸ್ ಫಾರ್ಮ್ ಆಫ್ ಗಿವ್ ಗಿವ್ ಇದರ ಫಾಸ್ಟೆನ್ಸ್ ಫಾರ್ಮ್ ಏನಾಗುತ್ತೆ ಗಿವ್ಡ್ ಗೇವ್ ಗಿವಿಂಗ್ ಗಿವನ್ ಅಂತ ಇದೆ ಸೊ ಗಿವ್ ಗೇವ್ ಆಗುತ್ತೆ ಆಪ್ಷನ್ ಬಿ ರೈಟ್ ಆನ್ಸರ್ ಗಿವ್ ಗೇವ್ ದೆನ್ ನೆಕ್ಸ್ಟ್ ಕ್ವಶನ್ ಕ್ವಶನ್ ನಂಬರ್ ಏಟ್ ಆಪೋಸಿಟ್ ವರ್ಡ್ ಆಫ್ ರಿಮೆಂಬರ್ ಇಸ್ ರಿಮೆಂಬರ್ ಇದರ ಆಪೋಸಿಟ್ ವರ್ಡ್ ವಿರುದ್ಧಾರ್ಥಕ ಪದ ಏನಾಗುತ್ತೆ ಆಪ್ಷನ್ ಎ ಮೆಂಬರ್ ಬಿ ಗೆಟ್ ಸಿಮೆಂಬರ್ ಡಿ ಫಾರ್ಗೆಟ್ ರಿಮೆಂಬರ್ ಫಾರ್ಗೆಟ್ ಆಪ್ಷನ್ ಡಿ ರೈಟ್ ಆನ್ಸರ್ ರಿಮೆಂಬರ್ ಫಾರ್ಗೆಟ್ ಫಾರ್ ನೆಕ್ಸ್ಟ್ ಕ್ವಶನ್ ರೈಟ್ ಶಾರ್ಟ್ ಫಾರ್ಮ್ ಆಫ್ ಹಿ ಈಸ್ ಇದರ ಶಾರ್ಟ್ ಫಾರ್ಮ್ ಏನಾಗುತ್ತೆ ಅಂತ ಕೇಳ್ತಿದ್ದಾರೆ ಸರಿಯಾದ ಉತ್ತರ ಆಪ್ಷನ್ ಎ ಈಸ್ ಇಲ್ಲಿದೆ ನೋಡ್ರಿ ಆಪ್ಷನ್ ಎ ರೈಟ್ ಆನ್ಸರ್ ದೆನ್ ನೆಕ್ಸ್ಟ್ ಕ್ವಶನ್ ಹೂ ಆರ್ ಯು ಆಡ್ ಸೂಟೇಬಲ್ ಪಂಕ್ಚುಶನ್ ಮಾರ್ಕ್ ಇನ್ ಬ್ಲಾಂಕ್ ಸ್ಪೇಸ್ ಇಲ್ಲಿ ಹೂವಾರಿಯು ಅಂತ ಇದು ನೆಕ್ಸ್ಟ್ ಡ್ಯಾಶ್ ಅಂತ ಕೊಟ್ಟಿದ್ದಾರೆ ಯಾವ ಲೇಖನ ಚಿಹ್ನೆ ಬರಬೇಕು ಪಂಕ್ಚುಷನ್ ಮಾರ್ಕ್ ಬರಬೇಕು ನೋಡಿ ಇದಕ್ಕೆ ಸರಿಯಾದ ಅಲ್ಲಿ ಕ್ವಶನ್ ಮಾರ್ಕ್ ಬರಬೇಕ ಸೊ ಹಾಗಾಗಿ ಆಪ್ಷನ್ ಸಿ ಕ್ವಶ್ ಕ್ವಶನ್ ಮಾರ್ಕ್ ಆಪ್ಷನ್ ಸಿ ರೈಟ್ ಆನ್ಸರ್ ದೆನ್ ನೆಕ್ಸ್ಟ್ ಕ್ವಶನ್ ಅ ಕೌ ಮೇಕ್ ಸೌಂಡ್ ಈಸ್ ಎನಿಮಲ್ ಸೌಂಡ್ಸ್ ಮತ್ತೆ ಎನಿಮಲ್ಸ್ ಯವನ್ಸ್ ಬಗ್ಗೆ ಈಗಾಗಲೇ ನಾನು ವಿಡಿಯೋನ ಮಾಡಿ ಬಿಟ್ಟಿದ್ದೀನಿ ನಾ ವಿಡಿಯೋನ ಯಾರು ನೋಡಿಲ್ಲ ಒಮ್ಮೆ ನೋಡ್ಕೊಳ್ಳಿ ಪ್ಲೇ ಲಿಸ್ಟ್ ನಲ್ಲಿ ಸಿಗ್ತವೆ ಸೊ ಆ ಕೌ ಮೇಕ್ ಸೌಂಡ್ ಅಂದ್ರೆ ಏನಾಗ್ತದೆ ಕೌ ಯಾವ ತರ ಸೌಂಡ್ ಮಾಡುತ್ತೆ ಆಪ್ಷನ್ ಬಿ ಮೂಸ್ ಆಪ್ಷನ್ ಬಿ ರೈಟ್ ಆನ್ಸರ್ ಮೂಸ್ ರೈಟ್ ಆನ್ಸರ್ ಆಪ್ಷನ್ ಬಿ ರೈಟ್ ಆನ್ಸರ್ ದೆನ್ ನೆಕ್ಸ್ಟ್ ಕ್ವೆಶನ್ ಕ್ವಶನ್ ನಂಬರ್ ಹನ್ನೆರಡು ಐಡೆಂಟಿಫೈ ಕರೆಕ್ಟ್ ವರ್ಡ್ ಇದಕ್ಕೆ ಕರೆಕ್ಟ್ ವರ್ಡನ್ನು ಹುಡ್ಕಬೇಕು ಅದು ಸರಿಯಾಗಿ ಸ್ಪೆಲ್ಲಿಂಗ್ ಮೀನಿಂಗನ್ನು ಅನ್ನು ಕೊಡುವಂಥದ್ದು ಯಾವುದು ಅಂತ ಕೇಳ್ತಿದ್ದಾರೆ ಕೆ ಎನ್ ಒ ಕೆ ಎನ್ ಒ ಡಬ್ಲ್ಯೂ ಎಲ್ ಇ ಡಿ ಜಿ ಇ ನಾಲೆಜ್ ನಾಲೆಜ್ ಅಂದ್ರೆ ಜ್ಞಾನ ಅಂತ ಅರ್ಥ ಸೊ ಆಪ್ಷನ್ ಬಿ नॉलेज अर उत्तर नेक्स्ट क्वेश्चन क्वेश्चन नंबर थर्टीन ऐड करेक्ट वर्ड आई लाइक डैश क्रिकेट ऑप्शन ए प्लेइंग जंपिंग डांसिंग राइटिंग द राइट आंसर इज ऑप्शन ए प्लेइंग आई लाइक प्लेइंग क्रिकेट सो ऑप्शन ए राइट आंसर ऑप्शन ए देन नेक्स्ट क्वेश्चन क्वेश्चन नंबर फोर्टीन रीअरेंज द वर्ड्स टू मेक् मीनिंगफु सेंटेन ಆರ್ ಬೀಯಿಂಗ್ಸ್ ಎನಿಮಲ್ಸ್ ಈಸ್ ಲಿವಿಂಗ್ ಅಂದರೆ ಇದನ್ನು ಹಿಂದೆ ಮುಂದೆ ಕೊಟ್ಟಿದ ಅದನ್ನು ಕರೆಕ್ಟಾಗಿ ಮೀನಿಂಗ್ ಫುಲ್ ಆಗಿ ಜೋಡಿಸಬೇಕು ಏನಾಗುತ್ತೆ ನೋಡ್ರಿ ಎನಿಮಲ್ಸ್ ಬೀಂಗ್ಸ್ ಆರ್ ಲಿವಿಂಗ್ಸ್ ಎನಿಮಲ್ಸ್ ಬೀಂಗ್ಸ್ ಆರ್ ಲಿವಿಂಗ್ಸ್ ಆಪ್ಷನ್ ಸಿ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವೆಶನ್ ಕ್ವಶನ್ ನಂಬರ್ ಫಿಫ್ಟೀನ್ ರಮನ್ ಮಹರ್ಷಿ ಕಾರ್ಡ್ ಈಸ್ ಕೌ ಆಪ್ಷನ್ ಎ ಸರಸ್ವತಿ ನಂದಿನಿ ಲಕ್ಷ್ಮಿ ರಾಧಾ ಅಂತ ಇದೆ ರಮನ ಮಹರ್ಷಿ ಕಾರ್ಡ್ ಈಸ್ ಕೌ ಲಕ್ಷ್ಮಿ ಆಪ್ಷನ್ ಸಿ ರೈಟ್ ಆನ್ಸರ್ ಕೌ सॉरी को लक्ष्मी ऑप्शन सी राइट आंसर नेक्स्ट क्वेश्चन डायनासियस वास एन डैश रूलर डायनासियस वास इविल माइंडेड सो ऑप्शन ए इविल माइंडेड राइट आंसर इविल माइंडेड रूलर देन नेक्स्ट क्वेश्चन क्वेश्चन नंबर सेवेंटीन हु रोड द पोयम बिलीव रविंद्रनाथ टैगोर एडगर ए गेस्ट स्टेवेंसन चार्ल्स वर्वरो द राइट आंसर इज ऑप्शन बी ಎಡ್ಗರ್ ಈ ಗೆಸ್ಟ್ ರೈಟ್ ಆನ್ಸರ್ ಯಾವುದು ಬಿಲಿ ಪೋಯಮ್ ಬರ್ದವ್ರ ಯಾರು ಇದು ಐದನೇ ಕ್ಲಾಸಲ್ಲಿ ಬಿಲಿ ಪೋಯಮ್ ಅಂತ ಒಂದು ಇದೆ ಲಾಸ್ಟಿಗೆ ಅದನ್ನು ಬರ್ದವ್ರು ಯಾರು ಎಡ್ಗರ್ ಈ ಗೆಸ್ಟ್ ಆಪ್ಷನ್ ಬಿ ರೈಟ್ ಆನ್ಸರ್ ದೆನ್ ನೆಕ್ಸ್ಟ್ ಕ್ವಶನ್ ವಿ ಹ್ಯಾವ್ ಬೀನ್ ಇನ್ ಹಿಯರ್ ಆಫ್ ಸಚ್ ಫಾರ್ ಸಚ್ ಅ ಲಾಂಗ್ ಟೈಮ್ ವೈ ಡೋಂಟ್ ವಿ ರೆಸ್ಟ್ ಫಾರ್ ವೈಲ್ ದ ಮೂಡ್ ಆಫ್ ದ ಸ್ಪೀಕರ್ ಇನ್ ದ ಅಬೌವ್ ಲೈನ್ ಈಸ್ ಆಪ್ಷನ್ ಇಸ್ ಸ್ಯಾಡ್ ಹ್ಯಾಪಿ ಟಯರ್ಡ್ ಬೋರ್ಡ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಟಯರ್ಡ್ ದಣಿವಾದಾಗ ಅವನು ಈ ಥರ ಇದಕ್ಕೇನಂತಾರೆ ಆಪ್ಷನ್ ಸಿ ಟಯರ್ಡ್ ದಣಿವಾಗುವುದು ನೆಕ್ಸ್ಟ್ ಕ್ವೆನ್ ಕ್ವೆನ್ ನಂಬರ್ ನೈನ್ಟೀನ್ ನರೇಂದ್ರ ವಾಸ್ ಬೋರ್ನ್ ಆನ್ ಜಾನ್ ಟ್ವೆಲ್ವ್ ಏಯ್ಟೀನ್ ಸಿಕ್ಸ್ಟಿ ತ್ರೀ ಇದಕ್ಕೆ ಸರಿಯಾದ ಆಪ್ಷನ್ ಎ ಜನವರಿ ಹನ್ನೆರಡು ಹದಿನೆಂಟುನೂರ ಅರವತ್ತ್ಮೂರು ಆಪ್ಷನ್ ಎ ರೈಟ್ ಆನ್ಸರ್ ದೆನ್ ನೆಕ್ಸ್ಟ್ ಕ್ವಶನ್ ಕ್ವಶನ್ ನಂಬರ್ ಟ್ವೆಂಟಿ ಆ್ಯಂಡ್ ಲಾಸ್ಟ್ ಕ್ವಶನ್ ಡ್ಯಾಶ್ ಬಿಕಮ್ ದ ಫಸ್ಟ್ ರೆಸಿಪಿಯೆಂಟ್ ಆಫ್ ದ ಅವಾರ್ಡ್ ಮೋನೇಶ್ ಖಾನ್ ಹರಿಶ್ಚಂದ್ರ ರಾಹುಲ್ ಸಿಲ್ವರ್ ಖಾರಬ್ನಿ ಸರಿಯಾದ ಉತ್ತರ ಆಪ್ಷನ್ ಬಿ ಹರಿಶ್ಚಂದ್ರ ಬಿಕಮ್ ದ ಫಸ್ಟ್ ರೆಸಿಪಿಯೆಂಟ್ ಆಫ್ ದ ಅವಾರ್ಡ್ ಆಪ್ಷನ್ ಬಿ ರೈಟ್ ಆನ್ಸರ್ ಆಪ್ಷನ್ ಬಿ ಹರಿಶ್ಚಂದ್ರ ಓಕೆ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಕುಣಬಿ ಬ್ರದರ್ಸ್ ವಿದ್ಯಾರ್ಥಿಗಳು ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಕುಣಬಿ ಬ್ರದರ್ಸ್